ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಇಂದಿನ ವಿಡಿಯೋದಲ್ಲಿ ಮೂರನೇ ನಕ್ಷತ್ರವಾದಂತಹ ಮೃಗಶಿರ ನಕ್ಷತ್ರದ ಬಗ್ಗೆ ನಾವು ಆ ನಕ್ಷತ್ರ ಗುಣಗಳ ಗುಣಗಣಗಳು, ಸ್ವಭಾವ ಮತ್ತು ಆ ನಕ್ಷತ್ರದವರಿಗೆ ಆಗುವಂತಹ ಯೋಗಗಳೇನು, ತಗೊಳ್ಬೇಕಾಗಿರುವಂತಹ ಪರಿಹಾರಗಳೇನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಹೇಳೋಣ. ಮುಖ್ಯವಾಗಿ ಈ ಮೃಗಶಿರ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ ನಮ್ಗೆ ಒಂದು ಎರಡನೇ ಪಾದಗಳು ಮತ್ತು ಮಿಥುನ ರಾಶಿಯಲ್ಲಿ ಮೂರು ನಾಲ್ಕು ಪಾದಗಳಿಗೆ ಸಂಬಂಧಪಟ್ಟಿ ಈ ಮೃಗಶಿರ ನಕ್ಷತ್ರ ಈ ಎರಡು ರಾಶಿಗಳಲ್ಲಿ ವಿಂಗಡಣೆ ಆಗಿರುತ್ತದೆ. ಈ ನಕ್ಷತ್ರ ಅಧಿದೇವತೆ ಬಂದು ಚಂದ್ರನಾಗಿರ್ತಾನೆ. ನಕ್ಷತ್ರವನ್ನ ಆಳುವಂತಹ ದೈವ ಬಂದ್ರು ಕುಜಗ್ರಹ ಆಗಿರ್ತಾನೆ. ಹುಟ್ಟಿದಂತಹ ಅವರಿಗೆ ಕೋಪ ಜಾಸ್ತಿ ಇರುತ್ತೆ, ತುಂಬಾ ಕೋಪ ಇರುತ್ತೆ. ಅವರಿಗೆ ಒಂದು ಅಹಂ ಇರುತ್ತೆ, ಈಗೋ ಇರುತ್ತೆ. ಅಷ್ಟು ಬೇಗ ಇವರು ಹೊರಗಡೆ ಬಿಟ್ಕೊಳ್ಳಲ್ಲ. ನಾ ನಾನು ನಮ್ದು, ನಾನು ಮಾತ್ರ ಚೆನ್ನಾಗಿರ್ಬೇಕು, ನಾನು ಮಾತ್ರ ಕಂಫರ್ಟಬಲ್ ಆಗಿರ್ಬೇಕು, ಬೇರೆ ಸ್ವಂತ ಫ್ಯಾಮಿಲಿದವರು ಕೂಡ ಹೆಂಗಾದ್ರೂ ಪರವಾಗಿಲ್ಲ, ನಾನು ಚೆನ್ನಾಗಿರ್ಬೇಕು, ನಾನು ಕಂಫರ್ಟಬಲ್ ಆಗಿರ್ಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಅಂತಹ ಸ್ವಾರ್ಥಿಗಳು ಅಂದ್ರೆ ಸ್ವಾರ್ಥಿಗಳಲ್ಲ, ಸೇವೆ ಭಾವ ಇರುತ್ತೆ, ಬೇರೆಯವರು ಚೆನ್ನಾಗಿ ಇರ್ಬೇಕು ಅಂತ ಬಯಸ್ತಾರೆ. ಆದ್ರೆ ಕಂಫರ್ಟ್ನೆಸ್ ಬಂದಾಗ ಫಸ್ಟ್ ಪ್ರಿಫರೆನ್ಸ್ ತಾವು ಅನ್ನೋದನ್ನ ಈ ಮೃಗಶಿರ ನಕ್ಷತ್ರದವರು ಮಾಡ್ತಿರ್ತಾರೆ. ಆ ತರ ವ್ಯಕ್ತಿತ್ವವುಳ್ಳವರು ಆಗಿರ್ತಾರೆ. ಇನ್ನ ಮೃಗಶಿರ ನಕ್ಷತ್ರದಲ್ಲಿ ಏನೇನೋ ಮಾಡ್ಬೇಕು ಅನ್ಕೊಳ್ತಾರೆ, ಯಾವ್ದ್ಯಾವ್ದಕ್ಕೋ ಕೈ ಹಾಕ್ತಾರೆ. ಮಲ್ಟಿ ಟಾಸ್ಕಿಂಗ್ ಅಂತಾರಲ್ವಾ, ಆ ಮಲ್ಟಿ ಟಾಸ್ಕಿಂಗ್ ಕ್ಯಾಪಬಿಲಿಟಿ ಅನ್ನೋದು ಇವರಲ್ಲಿ ಇರುತ್ತೆ. ಅದರಲ್ಲಿ ಆದರೆ ಯಾವ್ದ್ರಲ್ಲಿ ಉನ್ನತ ಹಂತಕ್ಕೆ, ಉನ್ನತ ಮಟ್ಟಕ್ಕೆ ಹೋಗುವುದಕ್ಕೆ ಆಗೋಲ್ಲ. ಎಲ್ಲಾ ವಿಷಯಗಳಲ್ಲಿ ಇವರಿಗೆ ಆಸಕ್ತಿ ಮತ್ತು ಜ್ಞಾನ ಅನ್ನೋದು ಅನುಗ್ರಹ ಆಗಿರುತ್ತೆ. ಆದರೆ ಅದು ಯಾವುದು ಕೂಡ ಕಂಪ್ಲೀಟ್ ಮಾಡಲ್ಲ. ಆದ್ರೆ ಯಾವ ಈ ಬುಧ ಮತ್ತು ಚಂದ್ರ ಇಬ್ಬರು ಕೂಡ ಈ ರಾಶಿಯಲ್ಲಿರುವ ಕಾರಣದಿಂದ ಇವರು ಇವರಲ್ಲಿ ತುಂಬಾ ಪರಿಶೋಧಕರಾಗಿರ್ತಾರೆ, ಸೈಂಟಿಸ್ಟ್ಗಳಾಗಿರ್ತಾರೆ, ಜ್ಯೋತಿಷ್ಯದಲ್ಲಿ ಪ್ರಾವೀಣ್ಯರಿರ್ತಾರೆ, ಸಾಹಿತಿಕಾರಕರು, ಲೇಖಕರು ಇರ್ತಾರೆ, ಮತ್ತೆ ಅಕೌಂಟೆನ್ಸಿ ರಿಲೇಟೆಡ್, ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ, ಅಕೌಂಟೆನ್ಸಿ ಫಿನಾನ್ಸ್ ಸಂಬಂಧಪಟ್ಟಿರುವಂತಹ ವೃತ್ತಿಗಳಲ್ಲಿ ತೊಡಕೊಂಡಿರ್ತಾರೆ ಈ ಮೃಗಶಿರ ನಕ್ಷತ್ರದವರು.
ಇನ್ನು ವೈಯಕ್ತಿಕ ವಿಷಯದಲ್ಲಿ ನೋಡ್ಕೊಂಡ್ರೆ, ವೈಯಕ್ತಿಕ ಜೀವನದಲ್ಲಿ ಆಗಿರ್ಲಿ, ವೈವಾಹಿಕ ಜೀವನದಲ್ಲಾಗಿರ್ಲಿ, ಇವರಿಗೆ ಆತ್ಮತೃಪ್ತಿ, ಮನಃಶಾಂತಿ ಅನ್ನುವುದು ಇರೋಲ್ಲ. ಇವರ ಮಾತು ಬೇರೆಯವ್ರು ಕೇಳಲ್ಲ, ಅವ್ರನ್ನ ಇವ್ರ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ಕಾಗಲ್ಲ, ಇವ್ರನ್ನ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಲ್ಲ. ಒಂದು ವೈರಾಗ್ಯ ವೈರಾಗ್ಯಯುತವಾದ ಭಾವವನ್ನ ಜೀವನದಲ್ಲಿ ಅವಲಂಬಿಸಿಕೊಂಡಿರ್ತಾರೆ. ಕೋರ್ಟು ಕೇಸ್ ವ್ಯವಹಾರಗಳಲ್ಲಿ ತೊಡ್ಕೊಂಡಿರೋದು, ಅನಾವಶ್ಯಕವಾಗಿ ಕಲಹಗಳು ಸೃಷ್ಟಿಯಾಗುವುದು, ಅನ ಪರನಿಂದೆ, ಈ ತರ ಈ ಲಕ್ಷಣಗಳನ್ನುವುದು ಈ ಮೃಗಶಿರ ನಕ್ಷತ್ರದಲ್ಲಿ ಆಗಿರುತ್ತೆ. ಇನ್ನ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಹೊಸ ವರ್ಷದಲ್ಲಿ ಇವ್ರಿಗೆ ಯಾವ ತರ ಇರುತ್ತೆ ಅಂದ್ರೆ, ಈ ಶನಿ ಬದಲಾವಣೆ ನಂತರ ಅಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಈ ವೃಷಭ ರಾಶಿಯಲ್ಲಿರುವಂತಹ ಮೊದಲನೇ ಮತ್ತು ಎರಡನೇ ಪಾದಗಳಿಗೆ ತುಂಬಾ ಚೆನ್ನಾಗಿದೆ, ತುಂಬಾ ಅನುಕೂಲವಾದಂತಹ ಸಮಯ ಅನ್ಬೋದು, ತುಂಬಾ ಯೋಗ ತರುವಂತಹ ಸಮಯ ಅನ್ಬೋದು. ಇನ್ನ ಮೂರು ನಾಲ್ಕು ಪಾದದಲ್ಲಿರುವಂತಹ ಈ ಮಿಥುನ ರಾಶಿ ಜಾತಕರಿಗೆ ಸ್ವಲ್ಪ ಅನಾರೋಗ್ಯದಲ್ಲಿ ಏರುಪೇರುಗಳು ಮತ್ತು ವೈವಾಹಿಕ ಮತ್ತೆ ಈ ವೈವಾಹಿಕ ಜೀವನದಲ್ಲಿ ತಮ್ಮ ಪಾರ್ಟ್ನರ್ ಜೊತೆಗೆ ಕಲಹಗಳು, ಮನಸ್ಪರ್ಧೆಗಳು, ವೈರುದ್ಧ ಭಾವನೆಗಳು ಅನ್ನುವುದು ಈ ವರ್ಷದಲ್ಲಿ ನಾವು ನೋಡ್ಬೋದು. ಇನ್ನ ಮೂರು ನಾಲ್ಕನೇ ಪಾದದವರಿಗೆ ವಿದೇಶದಲ್ಲಿ ಹೋಗ್ಬೇಕು, ವಿದೇಶಗಳಿಗೆ ಹೋಗ್ಬೇಕು, ಅಲ್ಲಿ ಉದ್ಯೋಗ ಮಾಡ್ಬೇಕು, ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ, ಉದ್ಯೋಗ ಅವಕಾಶಗಳು ದೊರೀತಾ ಇರಲ್ಲ, ಸುಮ್ನೆ ಇರ್ತಾರೆ, ಐಡಲ್ ಆಗಿರ್ತಾರೆ. ಮಾಡಿದ್ರೆ ನಾನು ವಿದೇಶದಲ್ಲಿ ಉದ್ಯೋಗ ಮಾಡ್ಬೇಕು, ಸಿಕ್ಕಿದ್ರೆ ಆಪರ್ಚುನಿಟಿಗೋಸ್ಕರ ತುಂಬಾ ತೀವ್ರವಾಗಿ ಪ್ರಯತ್ನ ಮಾಡ್ತಿರ್ತಾರೆ, ತುಂಬಾ ವಿಳಂಬ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಯಾರಾದ್ರೂ ಈ ತರ ವಿದೇಶಗಳಲ್ಲಿ ಉದ್ಯೋಗ ಮಾಡ್ಬೇಕು, ಅಲ್ಲಿ ಸ್ಥಿರವಾಗಿರ್ಬೇಕು ಅನ್ನೋರಿಗೆ ಒಂದ್ಸರಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಂದ್ಸರಿ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಮ ದಶ ಏನಿದೆ, ಬಕ್ ಭುಕ್ತಿ ಏನಿದೆ, ಅದರಿಂದ ನಿಮ್ಗೆ ಆ ಯೋಗ ಯಾವಾಗ ಬರುತ್ತೆ ಅನ್ನೋದನ್ನ ತಿಳ್ಕೊಬಹುದು. ಇನ್ನ ಈ ಮೂರು ನಾಲ್ಕನೇ ಪಾದದವರು, ಈ ಮೃಗಶಿರ ನಕ್ಷತ್ರದವರು ಈ ವರ್ಷ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡ್ಕೊಂಡ್ರೆ ಒಳ್ಳೇದಾಗಿರುತ್ತೆ. ಇನ್ನ ಇವರ ಗುಣಲಕ್ಷಣಗಳಲ್ಲಿ ತುಂಬಾ ಹೊಸ ವಿಷಯಗಳು ತಿಳ್ಕೋಬೇಕು ತಿಳ್ಕೋಬೇಕು ಹೊಸ ವಿಷಯಗಳಲ್ಲಿ ನಾವು ಕಲ್ತ್ಕೋಬೇಕು ಅನ್ನುವ ಒಂದು ಉತ್ಸುಕತೆ ಇರುತ್ತೆ, ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಒಂದು ಅಡಾಪ್ಟಬಿಲಿಟಿ ಇರುತ್ತೆ, ಒಂದು ಫ್ಲೆಕ್ಸಿಬಿಲಿಟಿ ಇರುತ್ತೆ. ಹೊಸ ವಿಷಯಗಳ ಬಗ್ಗೆ ಬೇಗ ಕಲ್ತ್ಕೊಳ್ತಾರೆ, ಬೇಗ ಅದನ್ನ ಅಭ್ಯಾಸಕ್ಕೆ ತರ್ತಾರೆ, ತುಂಬಾ ತಿಳುವಳಿಕೆವಂತವರಾಗಿರ್ತಾರೆ. ಮನಸ್ಸಲ್ಲಿ ಯಾವಾಗೂ ಸಂಘರ್ಷಣೆ ನಡೀತಾ ಇರುತ್ತೆ, ಮಾನಸಿಕ ಸಂಘರ್ಷಣೆ ಅನ್ನುವುದು ಇವರಲ್ಲಿ ನಾವು ನೋಡ್ಬಹುದು. ಚಂಚಲ ಸ್ವಭಾವ ಯುತ ಉಳ್ಳವರಾಗಿರ್ತಾರೆ. ಇವರ ಸ್ವಭಾವದಲ್ಲಿ ಒಂದು ಸ್ಥಿರವಾದ ನಿರ್ಣಯ ಅನ್ನುವುದಿರಲ್ಲ. ಮನಸ್ಸು ಪದೇ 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 ಚಂಚಲ ಸ್ವಭಾವವನ್ನು ಇರುತ್ತಾರೆ ಮತ್ತು ಉತ್ಸಾಹ ಭರಿತವಾಗಿರ್ತಾರೆ. ಕೆಲಸಗಳು ಮಾಡುವಾಗ, ಬೇರೆಯವರ ಹತ್ರ ಮಾತಾಡುವಾಗ, ವ್ಯವಹರಿಸುವಾಗ ತುಂಬಾ ಉತ್ಸಾಹವಂತರಾಗಿರ್ತಾರೆ.
ಇನ್ನ ಬಾಲ್ಯದಲ್ಲಿ ದುಃಖಗಳನ್ನು ನೋಡಿರ್ತಾರೆ ಈ ಮೃಗಶಿರ ನಕ್ಷತ್ರದಲ್ಲಿ. ಇನ್ನ ಯುಕ್ತ ವಯಸ್ಸು, ಮಧ್ಯ ವಯಸ್ಸಿಗೆ ಬರೋಷ್ಟೊತ್ತಿಗೆ ಇವರಿಗೆ ಆರ್ಥಿಕವಾಗಿ ಒಂದು ಸ್ಥಿರತೆ ಅನ್ನೋದು ಕಾಣುವುದು. ಅದೇ ತರ ಆದರೆ ಪ್ರಮಾದಗಳು ಉಂಟಾಗುವುದಕ್ಕೆ ಈ ಮೃಗಶಿರ ನಕ್ಷತ್ರದಲ್ಲಿ ಕಾರಣವಾಗಿರುತ್ತೆ. ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮತ್ತು ಎರಡನೇ ಪಾದದಲ್ಲಿ ರಾಹು ಕೇತುಗಳ ಪ್ರಭಾವ ತುಂಬಾ ತುಂಬಾ ತೀವ್ರವಾಗಿರುವ ಕಾರಣದಿಂದ ಇವರಿಗೆ ಈ ರಾಹು ಮತ್ತು ಕೇತುಗಳ ಪ್ರಭಾವ ತುಂಬಾ ತೀವ್ರವಾಗಿ ಇದ್ದರೂನು ಶನಿ ಅನುಕೂಲವಾಗಿರುವ ಕಾರಣದಿಂದ ಇವರಿಗೆ ಒಳ್ಳೆಯ ಶುಭ ಕಾಲ, ಯೋಗ ಕಾಲ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ನೋಡ್ಬೋದು. ಇನ್ನು ಮೂರ ಮೂರು ಮತ್ತು ನಾಲ್ಕನೇ ಪಾದಗಳಲ್ಲಿ ತುಂಬಾ ಸಂಪಾದನೆ, ತುಂಬಾ ವಿವಿಧ ಮಾರ್ಗಗಳ ಮುಖಾಂತರ ಆದಾಯ ಬರುತ್ತೆ. ಆದರೆ ಸಣ್ಣ ಪುಟ್ಟ ನೆಗ್ಲಿಜೆನ್ಸಿ, ಅಜಾಗರೂಕತೆ, ಇರ್ರೆಸ್ಪಾನ್ಸಿಬಿಲಿಟೀಸ್ಲಿಂದ ಇವರು ಸಂಪಾದನೆ ಮಾಡಿರೋದನ್ನ ಅದನ್ನ ನಷ್ಟ ಮಾಡ್ಕೊಳ್ಳೋದಕ್ಕೆ, ಕಳೆದುಕೊಳ್ಳೋದಕ್ಕೆ ಅವಕಾಶವಿದೆ ಈ ವರ್ಷ. ಸೊ ಹಣಕಾಸಿನ ವ್ಯವಹಾರಗಳಲ್ಲಿ ಮೂರು ನಾಲ್ಕನೇ ಪಾದದವರು ತುಂಬಾ ಹುಷಾರಾಗಿರ್ಬೇಕು ಈ ವರ್ಷ ಅಂತ ಹೇಳ್ತಾ ಇದ್ದೇನೆ. ಇನ್ನ ಈ ವರ್ಷ ಆರೋಗ್ಯಕ್ಕೆ ಸಂಬಂಧಪಟ್ಟರೆ ಜೀರ್ಣ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ, ಉದರಕ್ಕೆ ಸಂಬಂಧ, ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳು ಬಾಧಿಸುವ ಸಂದರ್ಭಗಳು ಈ ವರ್ಷ ಗೋಚರಿಸುತ್ತಾ ಇದೆ. ಆ ಕಾರಣದಿಂದ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡ್ಬೇಕಾಗುತ್ತೆ. ಇನ್ನ ಆಸ್ತಿ ಮಾರಾಟ ಮಾಡೋದು, ಕೊಂಡ್ಕೊಳ್ಳೋದು, ಮತ್ತೆ ಈ ನಿಮ್ಮ ಲೈಫ್ ಪಾರ್ಟ್ನರ್ ಯಾರಿರ್ತಾರೋ ನಿಮ್ಮ ಲೈಫ್ ಪಾರ್ಟ್ನರ್ ಕಡೆಯಿಂದ ಬರುವಂತಹ ಆಸ್ತಿಗಳ ವಿಷಯ, ಆಸ್ತಿ ಮಾರಾಟ ಇಲ್ಲಾಂದ್ರೆ ಆಸ್ತಿಗಳು ಒಲಿದು ಬರೋದು ಅನುಕೂಲವಾಗಿರುತ್ತೆ, ಉತ್ತಮ ಫಲಿತಗಳು ಸಿಗುತ್ತೆ. ಹಾಗೆ ನೋಡ್ಕೊಂಡ್ರೆ ನಿಮ್ಗೆ ಮೇ ಹದ್ನಾಲ್ಕರಿಂದ ಒಳ್ಳೆಯ ಶುಭ ಕಾಲ ಅನ್ನುವುದು ಪ್ರಾರಂಭವಾಗುವುದು ಮೃಗಶಿರ ನಕ್ಷತ್ರದವರಿಗೆ. ಈ ಮೇ ಹದ್ಮೂರವರೆಗೂ ಸ್ವಲ್ಪ ಅನಾವಶ್ಯಕವಾಗಿ ತಕರಾರುಗಳು ಮಾಡ್ಕೊಳ್ಳೋದು, ಮತ್ತೆ ಹ್ಮ್ ಅನಾವಶ್ಯಕವಾಗಿ ಕುಟುಂಬದಲ್ಲಿ ವೈಮನಸ್ಕರಾಗಿರ್ಬೋದು, ಕುಟುಂಬದಲ್ಲಿ ಅಪಾರ್ಥಗಳು ಉಂಟಾಗುವುದು, ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಜಗಳಗಳಾಗುವುದು ನೋಡ್ಬೋದು ಮೇ ಹದ್ಮೂರವರೆಗೆ. ಸೊ ಮೇ ಹದ್ನಾಲ್ಕು ನಂತರ ಉತ್ತಮ ಯೋಗ ಮತ್ತು ಅದೃಷ್ಟ ಯೋಗ, ವಿವಾಹಗಳು ಕೂಡಿ ಬರುವುದು ಮತ್ತು ವಿವಾಹಗಳು ನಿಶ್ಚಯವಾಗುವುದು ಅನ್ನುವುದನ್ನ ನಾವು ಈ ಮೃಗಶಿರ ನಕ್ಷತ್ರದವರಿಗೆ ನೋಡಬಹುದು. ಇನ್ನು ಸಂತಾನ ಪರವಾಗಿ ಚೆನ್ನಾಗಿದೆ, ಉತ್ತಮ ಸಂತಾನ ಪ್ರಾಪ್ತಿ, ಉದ್ಯೋಗಕ್ಕೋಸ್ಕರ ವೇಟ್ ಮಾಡ್ತಾ ಇರುವಂತಹ ಅವರಿಗೆ ಉತ್ತಮ ಉದ್ಯೋಗ, ಉದ್ಯೋಗದಲ್ಲಿರುವಂತಹವರಿಗೆ ನಿಮಗೆ ಪದೋನ್ನತಿ, ಪ್ರಮೋಷನ್ಗಳು ಮತ್ತು ವರ್ಗಾವಣೆಗಳು ಈ ವರ್ಷ ತುಂಬಾ ಚೆನ್ನಾಗಿದೆ. ವ್ಯಾಪಾರಸ್ಥರಿಗೆ ಈ ಮೂರು ನಾಲ್ಕು ಪಾದದವರು ಸ್ವಲ್ಪ ವ್ಯಾಪಾರ ದಕ್ಷತೆಯಿಂದ ಕಾಂಪಿಟೇಟರ್ ಜಾಸ್ತಿ ಇರ್ತಾರೆ. ಆ ಕಾರಣದಿಂದ ನಿಮ್ಮ ವ್ಯಾಪಾರ ಸಕ್ಸಸ್ ಆಗ್ಬೇಕು ಅಂದ್ರೆ ಸ್ವಲ್ಪ ವ್ಯಾಪಾರ ದಕ್ಷತೆ ಮತ್ತು ವ್ಯಾಪಾರದಲ್ಲಿ ಹ್ಮ್.
ಕಾಂಪಿಟೇಟರ್ಸ್ ಯಾವ ತರ ಬೀಟ್ ಮಾಡಬೇಕು, ಯಾವ ತರ ವಿಭಿನ್ನವಾದಂತಹ ಉತ್ಪನ್ನಗಳನ್ನ ನಾವು ಈ ಪರಿಚಯ ಮಾಡಬೇಕು ಅನ್ನೋದು ಸ್ವಲ್ಪ ತಿಳುವಳಿಕೆ ಇಟ್ಕೊಂಡು ಕಸ್ಟಮರ್ಸ್ ಅಭಿರುಚಿಗೆ ತಕ್ಕಂತೆ ನೀವು ವ್ಯಾಪಾರವನ್ನು ಮಾಡಿದರೆ ನಿಮ್ಗೆ ಅನುಕೂಲ ಫಲಿತ ಸಿಗುತ್ತೆ. ಆದರೂ ನೀವು ಒಮ್ಮೆ ನಿಮ್ಮ ವ್ಯಕ್ತಿಗತ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಮೃಗಶಿರ ನಕ್ಷತ್ರದವರು ನಿಮಗೆ ಈ ದಶೆ, ಅಂತರ್ದಶೆ ಮತ್ತು ಭುಕ್ತಿ ಯಾವ ತರ ಯಾವ ತರ ಇದೆ ಅನ್ನೋದು ನೀವು ನಿಮ್ಗೆ ಸಂಪೂರ್ಣ ವಿವರಗಳು, ಪೂರ್ತಿ ವಿವರಗಳು ಅನ್ನುವುದು ಮತ್ತಷ್ಟು ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.